ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆರು ಹೊಸ ಅಣುಸ್ಥಾವರ ಚರ್ಚೆ, ನೂರು ಶತಕೋಟಿ ಡಾಲರ್ ವ್ಯಾಪಾರ ಗುರಿ, ಪುಟಿನ್ ಮೋದಿ ಮಹತ್ವದ ಚರ್ಚೆ. ವಿಚ್ಛೇದಿತ ಮುಸ್ಲಿಂ ಮಹಿಳೆಯರು ಜೀವನಾಂಶಕ್ಕೆ ಅರ್ಹರು, ಸುಪ್ರೀಂ. ಜೀವನಾಂಶ ದತ್ತಿಯಲ್ಲ, ವಿಚ್ಛೇದನ ಪಡೆದವರ ಹಕ್ಕು. ಎಸ್ಎಸ್ಎಲ್ಸಿ ಪರೀಕ್ಷೆ ಎರಡು ಪಾಯಿಂಟ್ ಮೂರು ಒಂದು ಸೊನ್ನೆ ಪಾಯಿಂಟ್ ಎರಡರಷ್ಟು ಪಾಸ್, ಕೃಪಾಂಕ ಪಡೆದ ಹದಿನಾರು ಸಾವಿರ ವಿದ್ಯಾರ್ಥಿಗಳು, ಆದರೂ ಫಲಿತಾಂಶ ಕುಸಿತ. ಹಾಲು ಖರೀದಿ ದರ ಹೆಚ್ಚಿಸಿ ಕೆ ಸುಧಾಕರ್, ರೈತರಿಗೆ ಲೀಟರ್ ಹಾಲಿಗೆ ಐದು ರೂಪಾಯಿ ಹೆಚ್ಚಳಕ್ಕೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಸತ್ಯಾಗ್ರಹ. ಮೂರನೇ ಟಿ ಟ್ವೆಂಟಿ ಭಾರತಕ್ಕೆ ಇಪ್ಪತ್ಮೂರು ರನ್ ಗೆಲುವು, ಐದು ಪಂದ್ಯಗಳ ಸರಣಿಯಲ್ಲಿ ಎರಡು ಒಂದು ಮುನ್ನಡೆ, ಭಾರತಕ್ಕೆ ಶರಣಾದ ಜಿಂಬಾಬ್ವೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇನ್ಮುಂದೆ ಸ್ಕೂಲ್ ಕ್ಯಾಬ್ ನೋಂದಣಿ ಕಡ್ಡಾಯ, ಮಕ್ಕಳ ಸುರಕ್ಷಿತ ಸಂಚಾರ ಉದ್ದೇಶಕ್ಕೆ ಕಾಯ್ದೆಯಲ್ಲಿ ತಿದ್ದುಪಡಿ, ರಜಾ ವೇಳೆ ಬೇರೆ ಉದ್ದೇಶಕ್ಕೆ ಬಳಸುವಂತಿಲ್ಲ. ಪಾಲಿಕೆ ಚುನಾವಣೆ ಸಿದ್ಧತೆಗೆ ಕಾಂಗ್ರೆಸ್ ಸಮಿತಿ ರಚನೆ, ಪೂರ್ವ ಸಿದ್ಧತೆಯ ಬಗ್ಗೆ ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು ಸೂಚನೆ. ಆಧಾರ್ ಆಧರಿಸಿ ಇ ಕೆವೈಸಿ ದೃಢೀಕರಣ, ಎಲ್ಪಿಜಿ ನಕಲಿ ಸಂಪರ್ಕ ಪತ್ತೆಗೆ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿ ಸಿದ್ಧತೆ. ಪೊಲೀಸ್ ಕೆಲಸ ಮತ್ತಷ್ಟು ಸ್ಮಾರ್ಟ್, ಸೇಫ್ಟಿ ಐಲ್ಯಾಂಡ್ನಲ್ಲಿ ಲೈವ್ ವಿಡಿಯೋ ಸಂಭಾಷಣೆ ಸೌಲಭ್ಯ, ದಯಾನಂದ್ ಮಾಹಿತಿ. ವಿಂಬಲ್ಡನ್ ಟೆನ್ನಿಸ್, ಬಾರ್ಬರಾ ಕೆಜ್ರಿಕೋವಾ ಮುನ್ನಡೆ, ಸೆಮಿಫೈನಲ್ಗೆ ರಿಬಾಕಿನಾ ಲಗ್ಗೆ.